ಹಾಯ್ ಎಲ್ಲರಿಗೂ, ಎಲ್ಲ ನನ್ನ ಸ್ನೇಹಿತರಿಗೂ ಸ್ವಾಗತ. ನೋಡಿ, ನಾನು ಬೆಳಿಗ್ಗೆ ಬೆಳಿಗ್ಗೆ ಒಂದು ಒಂಬತ್ತು ಗಂಟೆ ಆಗಿದೆ, ರೆಡಿಯಾಗಿದ್ದೇನೆ ಫಂಕ್ಷನಿಗೆ. ಅದರ ಮೊದಲು ನಾನು ನನ್ನ ಬ್ಲೌಸಿನ ಬಗ್ಗೆ ಹೇಳ್ತೇನೆ. ನೋಡಿ, ಇದು ಫುಲ್ ಮಿರರ್ ವರ್ಕ್ ಮಾಡಿದ್ದು ಬ್ಲೌಸು, ನಾನೇ ಮಾಡಿದೆ ಆಯಿತಾ. ಮತ್ತು ಅಂದರೆ ಸುಮಾರು ಜನ ನನ್ನಲ್ಲಿ ಕೇಳ್ತಾಯಿದ್ರು, ಮಿರರ್ ವರ್ಕ್ ಬ್ಲೌಸು ಬೇಗ ಫ್ಯಾಡ್ ಆಗ್ತದಾ, ಮತ್ತು ಅದು ವಾಶ್ ಮಾಡುವಾಗ ಅದು ಹಾಳಾಗ್ತದಾ? ಹಾಗೇನಿಲ್ಲ, ವಾಶ್ ಮಾಡಿದರೆ ಸಹ ಏನೂ ಆಗೋದಿಲ್ಲ, ಅದು ತುಂಬ ಚಂದ ಇರ್ತದೆ ಅದು. ಈಗ ನಾನು ಹೋಗುದೆಲ್ಲಿಗಂದರೆ ಒಂದು ಗೃಹ ಪ್ರವೇಶ, ಆಮೇಲೆ ಉಪನಯನ, ಇದು ಎರಡು ಫಂಕ್ಷನ್ ಉಂಟು. ಹಾಗೆ ನಾವು ಈಗ ಫ್ಯಾಮಿಲಿಯಾಗಿ ಎಲ್ಲರಿಲ್ಲ, ನನ್ನ ಮೈದುನ ಹೆಂಡತಿ ಮಕ್ಕಳು ಹಾಗೆ ಹೋಗ್ತಾ ಇದ್ದೇವೆ. ಹಾಗೆ ಈಗ ತಾರಾ ಬರ್ತಾ ಇದ್ದಾಳೆ. ಹಾಗೆ ತಾರಾ, ಮಕ್ಕಳು, ನಾನು ಎಲ್ಲ ಹೋಗ್ತಾ ಇದ್ದೇವೆ ನಾವು. ನಾವು ಸತ್ಯ ಹೇಳಿದರೆ ಈ ಮ ರಜೆಯಲ್ಲಿ ಮಕ್ಕಳಿಗೆ ಫುಲ್ ಫಂಕ್ಷನ್. ಈ ವರ್ಷ ಒಂದು ಎಷ್ಟು ಫಂಕ್ಷನ್ ಇತ್ತು ಅಂದರೆ ಸುಮಾರು ಫಂಕ್ಷನ್ ಇತ್ತು. ನಾವು ಟೂರೆಲ್ಲ ಎಲ್ಲಿಗೂ ಸಹ ಹೋಗಲೇ ಇಲ್ಲ. ನಮಗೆ ಈ ಫಂಕ್ಷನ್ನೇ ಒಂದು ಟೂರಾಗಿ ಹೋಗಿದೆ ಈಗ. ಹಾಗೆ ಈಗ ನಾವು ಗೃಹ ಪ್ರವೇಶಕ್ಕೆ ಅಲ್ಲಿ ಮನೆ ಮನೆಗೆ ಮುಟ್ಟಿದೆವು ನಾವೀಗ. ಮತ್ತು ನಮಗೆ ಹೋದ ಕೂಡಲೇ ಮತ್ತು ಚಹಾ, ಕಾಫಿ, ಇಡ್ಲಿ, ಸಾಂಬಾರು, ಅಂಬಡೆ ಎಲ್ಲ ಸಹ ಉಂಟಲ್ಲಿ. ಅದೆಲ್ಲ ಆಯಿತು, ಸ್ವಲ್ಪ ತಿಂದೆಲ್ಲ ಆಯಿತು ನಾವು ಈಗ. ಅಂದರೆ ಮನೆಯಲ್ಲಿ ಹೇಗೂ ಚಹಾ ಎಲ್ಲ ಕುಡ್ದಿದ್ದೇವೆ, ಆಮೇಲೆ ಸ್ವಲ್ಪ ಲೈಟಾಗಿ ಅಲ್ಲಿ ಸಹ ಕುಡ್ದೆವು. ಈಗ ನಮ್ಮ ರಿಲೇಷನಲ್ಲಿ ಒಬ್ಬರೊಬ್ಬರೇ ಸಿಗ್ತಾ ಇದ್ದಾರೆ. ಹಾಗೆ ಅಲ್ಲಿ ಈಗ ಭಜನೆ ಎಲ್ಲ ಆಗ್ತಾ ಉಂಟು. ನಮ್ಮ ಭಜನೆ ಟೀಮಿನವರು ಚಂದ ಭಜನೆ ಹೇಳ್ತಾ ಇದ್ದಾರೆ. ಹಾಗೆ ಮತ್ತು ಅಲ್ಲಿ ಪೂಜೆಗೆ, ಸತ್ಯನಾರಾಯಣ ಪೂಜೆಗೆ ಅಂತ ಭಟ್ರು ಪೂಜೆ ಸ್ಟಾರ್ಟ್ ಮಾಡಿದರು.
ಹಾಗೆ ಮತ್ತೆ ನಾವು ಅಲ್ಲಿಂದ ಹೊರಟೆವು. ಅಲ್ಲಿಂದ ಹೊರಟು ಅಲ್ಲಿ ಹತ್ತಿರದೇ ನಮ್ಮ ರಿಲೇಷನ್ ಇನ್ನೊಂದು ಮನೆ ಉಂಟು, ಅಲ್ಲಿಗೆ ಹೋದೆವು ನಾವು. ಇಲ್ಲೊಂದು ನಾಲ್ಕು ಫೋಟೋಸ್ ಎಲ್ಲ ತೆಗೆದೆವು. ಮತ್ತು ಅಲ್ಲಿಂದ ನೇರ ನಾವು ಇಲ್ಲಿಗೆ ಹೋದೆವು, ಉಪನಯನಕ್ಕೆ. ಆಯಿತು, ಉಪನಯನಕ್ಕೆ ಹೋಗುವ ನಮಗೆಲ್ಲ ಶಾಸ್ತ್ರಗಳು ಸಿಕ್ಕಲಿಲ್ಲ. ಅಂದರೆ ಉಪನಯನಕ್ಕೆ ಹೋಗುವಾಗ ಒಂದು ಹನ್ನೆರಡು ಹನ್ನೆರಡು ಕಾಲೆಲ್ಲ ಆಗಿದೆ ಅಲ್ಲಿ ಮುಟ್ಟುವಾಗ. ಅಲ್ಲಿ ಈಗ ಅಂದರೆ ಎಲ್ಲರೀಗ ವಿಶ್ ಮಾಡಲಿಕ್ಕೆಲ್ಲ ನಿಂತಿದ್ದಾರೆ. ನೋಡಿ, ನಮ್ಮ ನಕುಲ್ ಬೇಬಿ ಇದ್ದಾನೆ. ಅವನು ನಮ್ಮನ್ನು ಕಂಡ ಕೂಡಲೇ ಓಡಿ ಬಂದ. ಅಂದರೆ ಈಗ ಸ್ವಲ್ಪ ಜನ ಎಲ್ಲ ವಿಶ್ ಮಾಡಿ ಊಟಕ್ಕೆ ಹೋದರು. ನಾನು ವಿಶ್ ಮಾಡಲಿಕ್ಕೆ ಅಂತ ನಿಂತಿದ್ದೇನೆ. ಮತ್ತು ನಮ್ಮ ವಿಶಿಂಗ್ ಎಲ್ಲ ಆಯಿತು. ಮತ್ತು ನಮ್ಮ ಫ್ರೆಂಡ್ಸ್ ಇದ್ದಾರಲ್ಲ, ನೋಡಿದ್ರಲ್ಲ, ಇವರಿಗೆಲ್ಲ ನಮ್ಮದು ಬೋಟಿಂಗ್ ವಿಡಿಯೋ ನೋಡಿದ್ರಲ್ಲ, ಹೌಸ್ ಬೋಟಲ್ಲಿರೋ ವಿಡಿಯೋ, ಅವರೆಲ್ಲರೂ ಸಿಕ್ಕಿದ್ರು. ಆನಂತರ ಇವಾಗನೇ ಸಿಕ್ಕೋದು, ಆ ಬೋಟಿಗೆ ಹೋದ ನಂತರ ನಮಗೆ ಇವಾಗ ಇವಾಗನೇ ಸಿಕ್ಕೋದು. ಹಾಗೆ ನಿಂತು ನಾವು ಸ್ವಲ್ಪ ಫೋಟೋಸ್ ಎಲ್ಲ ತೆಗೆದು, ಅದು ಬೇಕಲ್ಲ ಮತ್ತು ಫೋಟೋಸ್ ಎಲ್ಲ.
ನಮಗೆ ಮೈನ್ ಫೋಟೋಸು ಫೋಟೋಸು ತೆಗೆಯೋದು, ಸ್ಟೇಟಸ್ ಹಾಕೋದು, ಇದೇ ನಮ್ಮ ಕೆಲಸ. ನೋಡಿ, ಇವರ ಮಗಂದೇಗ ಉಪನಯನ. ಇವರಿಗೆ ನೀವು ನೋಡಿರ್ಬೋದು ಮೊದಲು ನಮ್ಮ ಅದೇ ನಮ್ಮ ಬೋಟ್ ಟೂರಲ್ಲಿ. ಅಂದರೆ ನನಗೆ ಇವ್ರದ್ದು ಫುಲ್ ವೀಡಿಯೋ ತೆಗಿಲಿಕ್ಕೆ ಆಗಲಿಲ್ಲ, ಉಪನಯನ ಶಾಸ್ತ್ರ ಎಲ್ಲ ನಾನು ಮುಟ್ಟುವಾಗಲೇ ಲೇಟ್ ಆಗಿತ್ತು. ಹಾಗೆ ಹಾಗೆ ಮತ್ತು ಇವತ್ತಿನ ಈ ವಿಡಿಯೋ ಇಷ್ಟೇ ಇರುವುದು. Thank you.